ಹಲೋ ನಮಸ್ತೆ. ಇಂದಿನ ವಿಡಿಯೋದಲ್ಲಿ ನಾವು ಸೂಪರ್ವೈಸರ್ ಲಾಗಿನ್ನ ಯಾವ ರೀತಿ ಉಪಯೋಗಿಸಿಕೊಳ್ಳಬೇಕು ಮತ್ತು ಕೇಂದ್ರ ಓಪನ್ ಆಗಿರೋ ಮತ್ತು ಕ್ಲೋಸ್ ಆಗಿ ಕ್ಲೋಸ್ ಆಗಿರೋ ಮಾಹಿತಿ ಯಾವ ರೀತಿ ತಿಳಿದುಕೊಳ್ಬೇಕು ಮತ್ತು ಗ್ರೋತ್ ಮಾನಿಟರಿಂಗ್ನಲ್ಲಿ ಮಕ್ಕಳಿಗೆ ಹೈಟು ವೇಟು ಹಾಕಿರೋದನ್ನು ತಿದ್ದುಪಡಿ ಯಾವ ಯಾವ ರೀತಿ ಮಾಡಬೇಕೆಂಬುದನ್ನು ಈ ವಿಡಿಯೋದಲ್ಲಿ ತಿಳಿಸಲಾಗುವುದು. ಮೊದಲಿಗೆ ಸೂಪರ್ವೈಸರ್ ಲಾಗಿನ್ ಅಂತ ನೋಡಿ, ಇದರ ಮೇಲೆ ಪ್ರೆಸ್ ಮಾಡಿ ಲಾಗಿನ್ ಮಾಡಿಕೊಳ್ಬೇಕು. ಲಾಗಿನ್ ಇದೆ, ಯಾವ ರೀತಿ ಬರುತ್ತೆ, ಲಾಗಿನ್ ಮೇಲೆ ಪ್ರೆಸ್ ಮಾಡಿಕೊಳ್ಬೇಕು. ನಾನು ಒಂದು ಸರ್ಕಲ್ ಲಾಗಿನ್ ಆಗ್ತೇನೆ. ಈ ರೀತಿ ಲಾಗಿನ್ ಆದಮೇಲೆ ಇಲ್ಲಿ ಒಟ್ಟು ಕೇಂದ್ರಗಳು ಟೋಟಲ್ ಈ ಸರ್ಕಲ್ನಲ್ಲಿ ಈ ಸೆಕ್ಟರ್ನಲ್ಲಿ ಎಷ್ಟು ಕೇಂದ್ರಗಳಿವೆ ಮತ್ತು ಎಷ್ಟು ಇಂದಿನ ದಿನಾಂಕದ ಅಂದರೆ ಇಪ್ಪತ್ತ್ಮೂರು ಆಗಸ್ಟ್ ಅಂತ ಎರಡು ಸಾವಿರದ ಇಪ್ಪತ್ತಿದೆ ನೋಡಿ, ಈ ದಿನಾಂಕದಲ್ಲಿ ಎಷ್ಟು ಕೇಂದ್ರಗಳು ಈ ಸಮಯಕ್ಕೆ ಓಪನ್ ಆಗಿವೆ ಎಂಬುದನ್ನು ತೋರಿಸುತ್ತೆ. ಇದಾದಮೇಲೆ ನೆಕ್ಸ್ಟ್ ಯಾವ ಕೇಂದ್ರಗಳು ಇನ್ನೂ ಎರಡು ಕೇಂದ್ರ ಕ್ಲೋಸ್ ಆಗಿವೆ ಯಾವುದು ನೋಡಬೇಕಂದ್ರೆ ಇಲ್ಲಿ ಮೈ ಅಸೈನ್ಡ್ ಇನ್ ಅಂಗನವಾಡಿ ಸೆಂಟರ್ ಅಂತಿದೆ ನೋಡಿ, ಇದ್ರ ಮೇಲೆ ಪ್ರೆಸ್ ಮಾಡಿಕೊಳ್ಬೇಕು. ಪ್ರೆಸ್ ಮಾಡಿಕೊಂಡಾಗ ಆಲ್ರೆಡಿ ನಮಗೆ ಯಾವ ಕ್ಲೋಸ್ ಆಗಿರ್ತಾವೆ ಮೇಲ್ಗಡೆ ಬಂದುಬಿಡುತ್ತವೆ ನೋಡಿ. ಈ ಅಂಗನವಾಡಿ ಕೇಂದ್ರ ಕ್ಲೋಸ್ ಆಗಿದೆ ನೋಡಿ, ಈ ಕೇಂದ್ರ ಕ್ಲೋಸ್ ಅಂತೇಳಿ ಬರ್ತದೆ. ಕೇಂದ್ರ ಓಪನ್ ಆಗಿರೋದು ಈ ರೀತಿ ಓಪನ್ ಅಂತೇಳಿ ಬರುತ್ತೆ. ಯಾವ ಸಮಯಕ್ಕೆ ಓಪನ್ ಆಗಿದೆ ಕೇಂದ್ರ ಅಂತೇಳಿ ಬರುತ್ತೆ ನೋಡಿ. ಇಲ್ಲಿ ನೋಡಿ, ಬೆಳಗ್ಗೆ ಎಂಟು ಐವತ್ತೊಂಬತ್ತಕ್ಕೆ ಓಪನ್ ಆಗಿದೆ. ಈ ಕೇಂದ್ರ ಬೆಳಗ್ಗೆ ಹತ್ತು ಇಪ್ಪತ್ತಾರಕ್ಕೆ ಓಪನ್ ಆಗಿದೆ. ನೆಕ್ಸ್ಟ್ ನೋಡಿ, ಬೆಳಗ್ಗೆ ಹತ್ತು ಮೂವತ್ತೆರಡು ಟೈಮಿಗೆ ಈ ಕೇಂದ್ರ ಓಪನ್ ಆಗಿದೆ ಅಂತೇಳಿ ತೋರಿಸುತ್ತೆ. ಈ ರೀತಿಯಾಗಿ ಕೇಂದ್ರ ಓಪನ್ ಆಗಿತ್ತು. ಈಗ ನೆಕ್ಸ್ಟ್ ಏನು ಮಾಡಬೇಕಂದ್ರೆ ಮಕ್ಕಳಿಗೆ ಹೈಟ್ ವೇಟ್ ಹಾಕ್ಬೋದು, ತಪ್ಪಾಕಿರ್ತೀರಿ, ಅದನ್ನು ಹೆಂಗೆ ಯಾವ ರೀತಿ ತಿದ್ದುಪಡಿ ಮಾಡಬೇಕೆಂಬುದನ್ನು ನೋಡಿ. ಇಲ್ಲೊಂದು ಒಂದು ಕೇಂದ್ರ ಇದೆ, ನಾನು ಆ ಕೇಂದ್ರ ಸೆಲೆಕ್ಟ್ ಮಾಡ್ಕೊಳ್ತೇನೆ. ಇಲ್ಲಿ ನೋಡಿ, growth monitoring August two thousand twenty five ಅಂತಿದೆ ನೋಡಿ. ಇದ್ರ ಮೇಲೆ ಪ್ರೆಸ್ ಮಾಡ್ಬೇಕಂದ್ರೆ ಇಲ್ಲಿ ಈ ಜಾಗದಲ್ಲಿ ಇದೆ ನೋಡಿ, ಇಲ್ಲಿ ಮುಂದೆ ಕಲರ್ನಲ್ಲಿದೆ ನೋಡಿ, ಈ ಕಲರ್ ಮೇಲೆ ಪ್ರೆಸ್ ಮಾಡ್ಕೊಳ್ಬೇಕು. ಈ ರೀತಿ ಪ್ರೆಸ್ ಮಾಡಿಕೊಂಡಾಗ ನಮಗೆ ಈ ತಿಂಗಳಲ್ಲಿ ಆಗಸ್ಟ್ ತಿಂಗಳಲ್ಲಿ ಎಷ್ಟು ಮಂತ್ ಕೇಂದ್ರದ ಮಕ್ಕಳಿಗೆ ತೂಕ ಹಾಕಿ ಅಂತೇಳಿ ಬರುತ್ತೆ. ಈ ಕಡೆ ಈ ಕಡೆ ಜಾಗದಲ್ಲಿ ಪೆಂಡಿಂಗ್ ಅಂತಿದೆ ನೋಡಿ, ಇಲ್ಲಿ ಇನ್ನು ಈ ತಿಂಗಳ ತೂಕ ದಾಖಲು ಮಾಡಲಾರ್ದು ಲಿಸ್ಟ್ ಬರುತ್ತೆ. ಇಲ್ಲಿ ಎಲ್ಲ ತೂಕ ಹಾಕಿರುತ್ತಾರೆ. ಇಲ್ಲಿ ಕಂಪ್ಲೇಂಟ್ ಅಂತ ಇರುತ್ತೆ ನೋಡಿ. ಇಲ್ಲಿ ಒಂದು ಯಾವುದೋ ಒಂದು ಮಗು ಅಂತಿದೆ ನೋಡಿ, ಯಾವುದಂದರೆ ನಿಮಗೆ ಬೇಗ ಸರ್ಚ್ ಮಾಡಬೇಕು ಬೇಕಾಗಿರ್ತದೆ. ಈಗ ಈ ಒಂದು ಯಾವುದೋ ಒಂದು ಮಗು ವಿರಾಟ್ ಅಂತಿದೆ ನೋಡಿ, ವಿರಾಟ ಮಗು ಸರ್ಚ್ ಮಾಡೋಕ್ಕಾಗಲ್ಲ. ಅವಾಗ ನೋಡೋದು ಮೇಲೆ ಟೈಪ್ ಮಾಡ್ಬೇಕು ಆ ಸರ್ಚ್ ಬಾರ್ ಬಾರ್ನಲ್ಲಿ ವಿರಾಟ್ ಅಂತೇಳಿ ಈ ಮಗು ಬಂತು. ಈ ಮಗು ನೋಡಿ ಸೆವೆನ್ ಆಗಸ್ಟಿಗೆ ಹದಿಮೂರುವರೆ ಕೆ ಜಿ ಹಾಕಿದ್ದಾರೆ, ನೂರ ಒಂದು ಸೆಂಟಿಮೀಟ್ರ್ ಹಾಕ್ಯಾರೆ. ಆ್ಯಕ್ಚುಲಿ ಇದು ಎಷ್ಟಿದೆ ಅಂತಂದರೆ ತೂಕ ಹದಿಮೂರು ಪಾಯಿಂಟ್ ಫೋರ್ ಹಂಡ್ರೆಡ್ ಇದೆ. ಇದು ಹೈಟ್ ಎಷ್ಟಿದೆ ಅಂತಂದರೆ ಹಂಡ್ರೆಡ್ ಇದೆ ಈ ಮಗುವಿಂದು. ಅವಾಗ ನಾವು ಏನು ಮಾಡಬೇಕು, ತಿದ್ದುಪಡಿ ಅಂತಿದೆ ನೋಡಿ, ಇದು ಕರೆಕ್ಷನ್ ತಿದ್ದುಪಡಿ ಅಂತಿದೆ, ಇದ್ರ ಮೇಲೆ ಪ್ರೆಸ್ ಮಾಡಿಕೊಳ್ಳೋಕೆ ಈ ಜಾಗದಲ್ಲಿ, ಇಲ್ಲಾಂದರೆ ಈ ಜಾಗದಲ್ಲಿ ನಾನಿಲ್ಲಿ ಪ್ರೆಸ್ ಮಾಡಿಕೊಂಡು ಪ್ರೆಸ್ ಮಾಡಿಕೊಂಡಾಗ ಕಳೆದ ಆಗಸ್ಟ್ ತಿಂಗಳ ಏಳನೇ ಆಗಸ್ಟ್ನಲ್ಲಿ ಹದಿಮೂರುವರೆ ಕೆ ಜಿ ನೂರ ಒಂದು ಸೆಂಟಿಮೀಟ್ರ್ ಉದ್ದ ಹಾಕಿದ್ದಾರೆ ಈ ಮಗುಂದು. ಈ ಮಗುಂದು ಆ್ಯಕ್ಚುಲಿ ಇರೋದು ಎಷ್ಟಿದೆ ಅಂತಂದರೆ ತರ್ಟೀನ್ ಪಾಯಿಂಟ್ ಫೋರ್ ಹಂಡ್ರೆಡ್ ಇದೆ, ಹೈಟು ಹಂಡ್ರೆಡ್ ಇದೆ. ಇವಾಗ ನಾನು ಏನು ಮಾಡಬೇಕು, ವೇಟ್ ವೇಟ್ ಅನ್ನೋದು ಕೆ ಜಿ ಲೆಕ್ಕದಲ್ಲಿ ಹಾಕಬೇಕು, ಹೈಟ್ ಅನ್ನೋದು ಸೆಂಟಿಮೀಟ್ರ್ ಲೆಕ್ಕದಲ್ಲಿ ಹಾಕಬೇಕು. ಇವಾಗ ನಾನು ಏನು ಮಾಡ್ತಾ ಇದ್ದೀನಿ ಅಂದರೆ ತರ್ಟೀನ್ ಪಾಯಿಂಟ್, ಕೆಲವೊಬ್ರು ಇಲ್ಲಿ ಫುಲ್ ಸ್ಟಾಪ್ ಹಾಕಬೇಕು, ಕೆಲವೊಬ್ರು ಏನಾಗ್ತಾ ಇದ್ದಾರೆ ಅಂತಂದರೆ ಈ ಚಿಹ್ನೆ ಹಾಕ್ತಾ ಇದ್ದಾರೆ ಉದ್ದನ್ನು, ಆದರೆ ಹಿಂಗೆ ಬರ್ತಾ ಇಲ್ಲ. ನಾನು ಹಾಕಿ ತೋರಿಸ್ತಾ ಇದ್ದೀನಿ ನೋಡಿ, ಹದಿಮೂರು ಪಾಯಿಂಟ್ ಫೋರ್ ಜೀರೋ ಆಗುತ್ತೆ. ನಂತರ ನೋ ಹಂಡ್ರೆಡ್ ಹೈಟ್ ಇದೆ. ಇವಾಗ ನೋಡಿ ಪ್ರೊಸೀಡ್ ಮಾಡಿದಾಗ, ಯಾಕಂದರೆ ಇದು ಹಾಕ್ಬಾರ್ದು, ಇದು ಕಾಮ ಚಿಹ್ನೆ, ಅದು ಫುಲ್ ಸ್ಟಾಪ್ ಹಾಕಬೇಕು. ನಾನು ಇದು ಹಾಕ್ ಸಬ್ಮಿಟ್ ಆಗಲ್ಲ. ಯಾವ ರೀತಿ ಆಗಲ್ಲ ಅಂದರೆ ಪ್ರೊಸೀಡ್ ಅಂತ ಮಾಡಬೇಕು, ಕನ್ಫರ್ಮೇಷನ್ ಕೊಡಬೇಕು, ಸಬ್ಮಿಟ್ ಅಂತಿದೆ, ಸಬ್ಮಿಟ್ ಮಾಡಬೇಕು. ಸಬ್ಮಿಟ್ ಮಾಡಿದಾಗ ಏನು ಬರ್ತದೆ, ಇನ್ವಾಲ್ಡ್ ಡಾಟಾ ಅಂದರೆ ಅಮಾನ್ಯವಾದ ಡಾಟಾ ಅಂತೇಳಿ ಬರುತ್ತೆ. ಅವಾಗ ನಾವೇನು ಮಾಡಬೇಕು, ಈ ಜಾಗದಲ್ಲಿ ಈ ಜಾಗದಲ್ಲಿ ಆ ಕಾಮ ಚಿಹ್ನೆಯನ್ನು ತೆಗೆದು ನೆಕ್ಸ್ಟ್ ಏನು ಮಾಡಬೇಕು, ಫುಲ್ ಸ್ಟಾಪ್ ಹಾಕ್ಬೇಕು ಆ ಜಾಗದಲ್ಲಿ. ಈ ಥರ ಹಾಕಿ ಫೋರ್ ಜೀರೋ ಹಾಕಬೇಕು. ಫೋರ್ ಹಾಕಿದರೆ ಬರೋದಿಲ್ಲ, ಅದು ಅಪ್ಡೇಟ್ ಆಗಲ್ಲ. ಫೋರ್ ಜೀರೋ ಹಾಕಿ ನಂತರ ಏನು ಮಾಡಬೇಕು, ಈಗ ವೇಟು ಹೈಟು ದಾಖಲಿಸಿ ಮಾಡಿದ್ವಿ. ನಂತರ ಏನು ಮಾಡಬೇಕು, ಪ್ರೊಸೀಡ್ ಮಾಡಬೇಕು. ಪ್ರೊಸೀಡ್ ಮೇಲೆ ಪ್ರೆಸ್ ಮಾಡಿ ಕನ್ಫರ್ಮೇಷನ್ ಲೆಕ್ಕ ಕೊಡುತ್ತೆ. ವಿರಾಟ್ ಮಗು height hundred, weight K G ಲೆಕ್ಕದಲ್ಲಿ thirteen point four zero. Submit ಮಾಡಬೇಕು. ಸಬ್ಮಿಟ್ ಮಾಡಿದಾಗ ಆಟೋಮೆಟಿಕ್ ಅದು successful growth monitoring updated successful ಅಂತೇಳಿ ಬರುತ್ತೆ. ನಂತರ ಗೋ ಬ್ಯಾಕ್ ಗೋ ಬ್ಯಾಕ್ ಹೋಗಿ ಇವಾಗ ವಿರಾಟ ಮಗುಂದು ತೂಕ ಸೆಂಟಿಮೀಟರ್ ಆಗಿದೆ ಇಲ್ಲ ಅಂತ ನೋಡಬೇಕು. ಇಲ್ಲಿ ಆಗಿದೆ ನೋಡಿ, thirteen point four zero hundred centimetre. ಈ ರೀತಿಯಾಗಿ ಸೂಪರ್ವೈಸರ್ ಲಾಗಿನಲ್ಲಿ ಮಗುವಿನ ಹೈಟು ವೇಟು ಮಗುವಿನ ಹೈಟು ಮತ್ತು ವೇಟು ಯಾವ ರೀತಿ ಚೆಕ್ ಮಾಡಿಕೊಳ್ಳೋದು ಎಂಬುದನ್ನು ಈ ವಿಡಿಯೋದಲ್ಲಿ ತಿಳಿಸಲಾಗಿದೆ. ಮತ್ತೊಂದು ವಿಡಿಯೋದಲ್ಲಿ ಭೇಟಿಯಾಗೋಣ. ನಮಸ್ತೆ.
I'm so lonely, broken angel. I'm so lonely, listen to my heart.